Shivamogga ದ ರಾಗಿಗುಡ್ಡ ಕ್ರಿಕೆಟ್ ಮೈದಾನದಲ್ಲಿ ರಿಪಬ್ಲಿಕ್ ಡೇ ಕಪ್ ಇಂದಿನಿಂದ ಆರಂಭವಾಗಿದೆ. ಎಸ್ಪಿ ಮಿಥುನ್‌ಕುಮಾರ್ ಅವರು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡಿರುವ ಆಟಗಾರರಿಗೆ ಶುಭಾಶಯ ಕೋರಿದರು. ಗಣರಾಜ್ಯೋತ್ಸವದ ಅಂಗವಾಗಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನ ಹಮ್ಮಿಕೊಳ್ಳಲಾಗಿದೆ. ಲೀಗ್ ಮಾದರಿಯ ಕ್ರಿಕೆಟ್ ಟೂರ್ನಮೆಂಟ್ ಇದಾಗಿದ್ದು, ಎರಡು ದಿನಗಳ ಕಾಲ ಕ್ರಿಕೆಟ್ ಪಂದ್ಯಗಳು ನಡೆಯಲಿವೆ. Shivamogga ದ ಜಿಲ್ಲಾ ಪೊಲೀಸ್ ವತಿಯಿಂದ ಈ ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಲಾಗಿದೆ.
ಆರಕ್ಕೆ ಆರು ರಾಗಿಗುಡ್ಡದಲ್ಲಿ ವಿಶ್ವ ದಾಖಲೆ. ಚಂದ್ರೊಮ್ಮೆ ನವಲೆ ಪ್ರಶಾಂತ್ ರವರಿಂದ ವಿಜೃಂಭಣೆಯನ್ನು ತ್ಯಜಿಸಿ ನಿಂತಂತ ಆಳ್ನೂರಿನಲ್ಲಿ ಕನ್ನಡ ಇತಿಹಾಸ ಬರೆದುಕೊಂಡವರು. ಸಣ್ಣ ಸಣ್ಣ ಕ್ರೀಡಾಂಗಣದಲ್ಲಿ ದೊಡ್ಡ ದೊಡ್ಡ ಹೊಡೆತ ಹೊಡೆದ ಚೆಂಡು. ಈಗ ಏತನ್ ಮಾತೊಮ್ಮೆ ಏನೋ ಒಂದು ಆಗಿದೆ, ಸಿಕ್ಸ್ ಎಂದು ತೀರ್ಮಾನ ದಾಖಲೆ ಮಾಡಿದ್ದಾರೆ ಪ್ರಶಾಂತ್ ಚಂದ್ರ ಅವರು. ನಿಮಗೆ ಒಳ್ಳೆಯದಾಗಲಿ, ಶುಭ. ಈಗ ಚೇತನ್ ಮತ್ತು ನಿತಿನ್ ಅದರಲ್ಲೂ ಭಾರತದಲ್ಲಿ ಇರುವಂತಹ ಆಟಗಾರರನ್ನು ನೋಡಿರಬಹುದು. ಮುಂದಿನ ಪಂದ್ಯ ಪ್ರತಾಪ್ ಮತ್ತು ಸಮಿ ಅವರ ತಂಡ. ಅಂಡದಲ್ಲಿ ಹೊಸ ಹುರುಪು ಕಂಡು ಬರ್ತಾ ಇದೆ. ಹೊಡೆತ ವಿಶೇಷವಾದಂತ ಆಟ.
ಒಂದು ಒಳ್ಳೆಯ ಖುಷಿಯ ಸುದ್ದಿ. ಯಾಕಂದರೆ ಎಸ್ ಪಿ ಸಾಹೇಬರು ನಮ್ಮೊಂದು ಶಾಂತಿನಗರದಲ್ಲಿ ಮತ್ತೊಮ್ಮೆ ಏನೋ ಒಂದು ಮೂರು ತಿಂಗಳ ಹಿಂದೆ ಒಂದು ಸಣ್ಣ ಕಹಿ ಘಟನೆ ನಡೆದಿತ್ತು. ಅದಾದ ನಂತರ ನಮ್ಮ ಎಲ್ಲರಿಗೋಸ್ಕರ ಒಂದು ಬಾಂಧವ್ಯ ಬೆಸೆಯೋಕ್ಕೋಸ್ಕರ, ಸೌಹಾರ್ದತೆಗೋಸ್ಕರ ಒಂದು ಕಾರ್ಯಕ್ರಮನ, ಒಂದು ಕ್ರೀಡಾ ಟೂರ್ನಿಮೆಂಟನ್ನು ಆಯೋಜನೆ ಮಾಡಿದ್ದಾರೆ. ನಿಜವಾಗ್ಲೂ ತುಂಬ ಒಳ್ಳೆಯ ಸುದ್ದಿ ಇದು, ಒಳ್ಳೆಯ ಕಾರ್ಯಕ್ರಮ. ಇದರಿಂದಾಗಿ ನಮ್ಮ ಶಾಂತಿನಗರದಲ್ಲಿ ಮತ್ತೆ ಸೌಹಾರ್ದತೆ ಬೆಳೆಯುತ್ತೆ. ಆಮೇಲೆ ಇಂಥ ಕಾರ್ಯಕ್ರಮಗಳು ಪದೇ ಪದೇ ಬರಬೇಕು. ಎಲ್ಲರೂ ನಾವು ಅನ್ಯೋನ್ಯತೆ ಇದ್ದೀವಿ. ಏನೋ ಒಂದು ಕೆಟ್ಟ ಗಳಿಗೆ ಅಂತ ಅನ್ಸತ್ತೆ, ಅದೆಲ್ಲ ಆಗ್ಬಿಡ್ತು. ಈ ಒಂದು ಕ್ರಿಕೆಟ್ ಟೂರ್ನಮೆಂಟು ನಮ್ಮ ಎಸ್ ಪಿ ಸಾಹೇಬರು ವತಿಯಿಂದ ಏನಿದೆ, ಜಿಲ್ಲಾ ಆಡಳಿತದಿಂದ ಏನೊಂದು ಆರ್ಗನೈಸ್ ಮಾಡಿದ್ದಾರೆ, ಇದರಿಂದ ಒಂದು ಇನ್ನೂ ಎಲ್ಲರ ಎಲ್ಲ ಯುವ ಪೀಳಿಗೆಯಲ್ಲಿ ಒಂದು ಒಳ್ಳೆಯ ಒಂದು ಮನೋಭಾವ ಬರುತ್ತೆ, ಬದಲಾವಣೆ ಬರುತ್ತೆ. ಒಂದು ಒಳ್ಳೆ ಕ್ರಿಕೆಟ್ ಟೂರ್ನಿ ಸರ್ ಇದೊಂದು. ಇಂಥದ್ದೆಲ್ಲ ಕಾರ್ಯಕ್ರಮಗಳು ನಮ್ಮ ಶಾಂತಿನಗರದಲ್ಲಿ ನಡಿಬೇಕು, ನಡಿಬೇಕಾಗಿತ್ತು. ಜಿಲ್ಲಾ ಆಡಳಿತದಿಂದ ಏನೋ ನಡೆಸ್ತಾ ಇದ್ದಾರೆ, ಒಳ್ಳೆ ವಿಚಾರ ಸರ್.
ಮತ್ತು ನಾವು ನಮ್ಮ ರಾಗಿಗುಡ್ಡದಲ್ಲಿ ಒಂದು ಒಳ್ಳೆ ಮ್ಯಾಚ್ ನಡೆಸ್ತಿದ್ದಾರೆ. ನಮ್ಮ ಎಸ್ ಪಿ ಅವರು ಮಿಥುನ್‌ಕುಮಾರ್ ಅವರು ಅವ್ರ ನೇತೃತ್ವದಿಂದ ಒಳ್ಳೆ ಮ್ಯಾಚ್ ನಡೀತಿದೆ, ತುಂಬ ಖುಷಿ ಆಗ್ತಿದೆ. ನಾವು ಬೇರೆ ಕಡೆ ಎಲ್ಲ ಮ್ಯಾಚ್ ಆಡಿದ್ವಿ, ಆದರೆ ಈ ಥರ ಎಲ್ಲೂ ಮ್ಯಾಚ್ ಆಡಿಲ್ಲ. ನಮ್ಮ Shivamogga ದಲ್ಲಿ, ನಮ್ಮ ಶಾಂತಿನಗರದಲ್ಲಿ ಇವನ್ ಹಿಂದೂ, ಮುಸ್ಲಿಮ್ಸ್, ಕ್ರೈಸ್ತರು ಎಲ್ಲ ಮೂರು ಜನ ಸೇರಿ ಮತ್ತು ಪೊಲೀಸವರು, ಮೀಡಿಯಾದವರು ಎಲ್ಲರೂ ಸಪೋರ್ಟಿಂದ ಒಂದು ಮ್ಯಾಚ್ ಆಡ್ತಿದ್ವಿ. ತುಂಬ ಖುಷಿ ಆಗ್ತಿದೆ.
ಹಿಂದೂ ನಾಲ್ಕು ಜನ, ಮುಸ್ಲಿಮ್ಸ್ ನಾಲ್ಕು ಜನ, ಕ್ರಿಶ್ಚಿಯನ್ನು ಎರಡು ಜನ, ಪೊಲೀಸರೊಬ್ಬರು ಮತ್ತು ಮಾಧ್ಯಮವರು. ಈ ಥರ ಮ್ಯಾಚ್ ಎಲ್ಲೂ ನಾವು ಆಡಿಲ್ಲ. ಫಸ್ಟ್ ಟೈಮು ನಮ್ಮ ಶಾಂತಿನಗರದಲ್ಲಿ ಶಾಂತಿಯುತವಾಗಿ ನಡೀತಾ ಇದೆ ಮ್ಯಾಚು. ಮತ್ತು ಇದೇ ಮೂರು ತಿಂಗಳ ಹಿಂದೆ ಸುಮಾರು ನಮ್ಮ ಶಾಂತಿನಗರದಲ್ಲಿ ಸ್ವಲ್ಪ ಗಲಾಟೆ ಆಗಿತ್ತು. ಹಾಗಾಗಿ ಅಲ್ಲಿಂದ ನಮ್ಮ ಪೊಲೀಸರೆಲ್ಲ ತುಂಬ ಕಂಟ್ರೋಲಾಗಿ ತಂದು ನಮ್ಮ ಶಿವಮೊಗ್ಗದಲ್ಲಿ, ನಮ್ಮ ರಾಯಗುಡದಲ್ಲಿ ಶಾಂತಿಯುತದಿಂದ ಒಂದು ಮ್ಯಾಚ್ ಆಡಿಸ್ತಿದ್ದಾರೆ. ಎಲ್ಲರೂ ಒಂದೇ ಒಂದೇ ಥರ ಇರಬೇಕು ಅಂತೇಳಿ, ಹಿಂದೂ ಮುಸ್ಲಿಮ್ಸ್ ಕೈಸರ ಇರಲಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. Thank you.